Pratidina Devara Vakya.
ಗಲಾತ್ಯದವರಿಗೆ ಬರೆದಂಥ ಪತ್ರಿಕೆ 5ನೇ ಅಧ್ಯಾಯ 24ನೇ ವಾಕ್ಯ, ಕ್ರಿಸ್ತ ಯೇಸುವಿನವರು ತಮ್ಮ ಶರೀರ ಭಾವವನ್ನು ಅದರ ವಿಷಯಾಭಿಲಾಷೆ ಸ್ವೇಚ್ಛಾಭಿಲಾಷೆ ಸಹಿತ ಶಿಲುಬೆಗೆ ಹಾಕಿದವರು. ಈ ವಾಕ್ಯದಲ್ಲಿ ಕ್ರಿಸ್ತನವರು ಯಾರೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ, ಕ್ರಿಸ್ತ ಯೇಸುವಿನವರು ತಮ್ಮ ಶರೀರ ಭಾವವನ್ನು ಅದರ ವಿಷಯಾಭಿಲಾಷೆ ಸ್ವೇಚ್ಛಾಭಿಲಾಷೆ ಸಹಿತ ಶಿಲುಬೆಗೆ ಹಾಕಿದವರು ಎಂಬುದಾಗಿ. ಅಂದರೆ ನಾವು ದೇವಜನರಾದ ನಂತರ, ಕ್ರಿಸ್ತನಲ್ಲಿ ಬಂದ ನಂತರ ಆತನ ಆಜ್ಞೆಗಳಿಗೆ ವಿಧೇಯರಾಗಿ ಪ್ರಾರ್ಥನೆ ಜೀವಿತವನ್ನ, ಸತ್ಯವೇದವನ್ನ ಓದಿ ಪವಿತ್ರಾತ್ಮನಿಂದ ನಡೆಸಲ್ಪಡುವಂಥ ಅನುಭವವನ್ನು ಹೊಂದಿದ ನಂತರವೂ ಕೂಡ ನಮ್ಮ ಶರೀರವು ಅದರ ವಿಷಯಾಭಿಲಾಷೆ ಸ್ವೇಚ್ಛಾಭಿಲಾಷೆಗಳು ನಮ್ಮೊಂದಿಗೆ ಹೋರಾಡುತ್ತಲೇ ಇರುತ್ತದೆ. ಮಾನಸಿಕವಾದಂಥ ಯೋಚನೆಗಳು, ಶರೀರ ಬಯಸುವಂಥ ಕಾರ್ಯಗಳು, ಶರೀರ ಬಯಸುವಂಥ ಪಾಪದ ಇಚ್ಛೆಗಳು, ಪಾಪದ ಕಾರ್ಯಗಳು ನಮ್ಮೊಂದಿಗೆ ಹೋರಾಡುತ್ತಲೇ ಇರುತ್ತದೆ. ಈ ರೀತಿಯಾಗಿ ನಮ್ಮೊಂದಿಗೆ ಹೋರಾಡುವಂಥ ಕಾರ್ಯಗಳನ್ನು ನಾವು ಶಿಲುಬೆಗೆ ಹಾಕಿಬಿಡಬೇಕು. ಶಿಲುಬೆಗೆ ಹಾಕುವುದು ಅನ್ನುವಾಗ ಅದು ಮರಣ ದಂಡನೆಗೆ ಹೋಲಿಕೆಯಾಗಿದೆ. ಅಂದರೆ ಅದು ಪೂರ್ಣವಾಗಿ ಸತ್ತು ಹೋಗಬೇಕು. ಅದು ಸತ್ತು ಹೋಗದೆ ಪುನಃ ಪುನಃ ನಮ್ಮ ಜೀವಿತದಲ್ಲಿ ಎದ್ದೇಳುತ್ತಾ ಇರುವುದಾದರೆ ಅದು ಪೂರ್ತಿಯಾಗಿ ಶಿಲುಬೆಗೆ ಹಾಕಲ್ಪಟ್ಟಿಲ್ಲ ಎಂಬುದು ಅರ್ಥವಾಗಿದೆ. ಹಾಗಾಗಿ ಅದು ಶಿಲುಬೆಗೆ ಹಾಕಲ್ಪಡುವವರೆಗೂ ಕೂಡ ನಾವು ಅದಕ್ಕಾಗಿ ಪ್ರಾರ್ಥಿಸುವವರಾಗಿ ಆ ಕಾರ್ಯಗಳನ್ನು, ಇಚ್ಛೆಗಳನ್ನು, ಆ ಶರೀರದಲ್ಲಿ ಪ್ರೇರೇಪಿಸಲ್ಪಡುವಂಥ ಪಾಪದ ಸ್ವಭಾವಗಳನ್ನು ನಾವು ಅಡಗಿಸಿ ಕ್ರಿಸ್ತನ ಬಲದಿಂದ, ಪರಿಶುದ್ಧಾತ್ಮನ ಸಹಾಯದಿಂದ ಅದನ್ನು ಕೊಂದು ಹಾಕುವುದಾದರೆ, ಅಂದರೆ ಶಿಲುಬೆಯಲ್ಲಿ ನಾಶ ಮಾಡುವುದಾದರೆ, ನಾವು ಕ್ರಿಸ್ತನವರಾಗಿ ಆತನ ಮಕ್ಕಳಾಗಿ ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ಜಯವನ್ನು ಹೊಂದುತ್ತಾ ಮುಂದೆ ಸಾಗಬಹುದು. ಅನೇಕ ಬಾರಿ ನಮಗೆ ಇದು ಆಗದೆ ಹೋಗುತ್ತದೆ. ಎಷ್ಟೇ ಅಭಿಷೇಕ ಹೊಂದಿದವರಾಗಿದ್ದರು, ಎಷ್ಟೇ ದೇವರಲ್ಲಿ ಬಲವುಳ್ಳವರಾಗಿದ್ದರು, ಜ್ಞಾನವುಳ್ಳವರಾಗಿದ್ದರು, ದೇವರಿಂದ ಮಹಿಮೆಯ ಕಾರ್ಯಗಳನ್ನು ಮಾಡುವವರಾಗಿ ಉಪಯೋಗವಾಗುತ್ತಾ ಇದ್ದರೂ ಕೂಡ ಒಂದಲ್ಲ ಒಂದು ಕಡೆ ಈ ಶರೀರ ಭಾವಗಳು, ಇಚ್ಛೆಯ ಕಾರ್ಯಗಳು, ಸ್ವೇಚ್ಛಾಭಿಲಾಷೆಗಳು ತಲೆ ಎತ್ತುತ್ತದೆ. ಆದರೆ ಎತ್ತಿದ ಮಾತ್ರಕ್ಕೆ ನಾವು ದೇವರನ್ನು ಬಿಟ್ಟು ಅಗಲಿ ಹೋಗಿದ್ದೇವೆ, ಇನ್ನು ನಾಶವಾಗುತ್ತೇವೆ ಎಂಬುದಾಗಿ ಅಲ್ಲ. ಬದಲಾಗಿ ಎದ್ದಂಥ ಕ್ರಿಯೆಗಳನ್ನು ಕಂಡು ಹಿಡಿದು ಅದನ್ನು ಶಿಲುಬೆಯಲ್ಲಿ ಹಾಕಿ ಜಡಿದು ಅದನ್ನು ಲಯ ಮಾಡುವವರೆಗೂ ಕೂಡ ನಾವು ಯಾವಾಗ ಹೋರಾಡಿ ಕರ್ತನಲ್ಲಿ ನೆಲೆಗೊಂಡು ಆ ಕಾರ್ಯಗಳನ್ನು ಜಯಿಸುತ್ತೇವೋ ಆಗ ನಾವು ಕ್ರಿಸ್ತನ ಮಾರ್ಗದಲ್ಲಿ ಸರಾಗವಾಗಿ ಜಯಶಾಲಿಗಳಾಗಿ ಮುಂದೆ ಸಾಗಬಹುದಾಗಿದೆ. ಆದ್ದರಿಂದ ನಮ್ಮ ಶರೀರದಲ್ಲಿ ಪ್ರೇರೇಪಿಸಲ್ಪಡುವಂಥ ಇಚ್ಛೆಯ ಸ್ವಭಾವಗಳು ಯಾವಾಗ ಬೇಕಾದರೂ ಯಾರಲ್ಲಿ ಬೇಕಾದರೂ ತೋರ್ಪಡಬಹುದು. ಆದರೆ ಅವುಗಳನ್ನು ಶಿಲುಬೆಯಲ್ಲಿ ಹಾಕಿ ಕೊಂದು ಹಾಕುವವರೆಗೂ ನಾವು ಹೋರಾಡುವುದಾದರೆ, ಅವುಗಳನ್ನು ಅಡಗಿಸುವುದಾದರೆ, ಪವಿತ್ರಾತ್ಮನ ಬಲದಿಂದ ಅವುಗಳನ್ನು ನಾಶ ಮಾಡುವುದಾದರೆ ಖಂಡಿತವಾಗಿ ಕ್ರಿಸ್ತನಲ್ಲಿ ಬಲಗೊಂಡು ಜಯಶಾಲಿಗಳಾಗಿ ಮುಂದೆ ಸಾಗಬಹುದು. ಸೈತಾನನ ಕುಯುಕ್ತಿಗಳು ಯಾವುದೂ ಕೂಡ ನಮ್ಮಲ್ಲಿ ಫಲಿಸದೆ ನಾವು ಎಲ್ಲದರ ಮೇಲೆ ಜಯವನ್ನು ಹೊಂದುತ್ತಾ ಕರ್ತನ ನಾಮವನ್ನು ಮಹಿಮೆಪಡಿಸುತ್ತಾ ಆತನ ಉದ್ದೇಶವನ್ನು ನೆರವೇರಿಸಬಹುದು ಎಂಬುದನ್ನು ತಿಳಿದು ಅದಕ್ಕಾಗಿ ದೇವರ ಬಲವನ್ನು ಅಪೇಕ್ಷಿಸಿ ಆತನ ಕೃಪೆಯನ್ನು ಆಶ್ರಯಿಸಿಕೊಂಡವರಾಗಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂಥ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಒಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ಕ್ರಿಸ್ತ ಯೇಸುವಿನವರು ತಮ್ಮ ಶರೀರ ಭಾವವನ್ನು ಅದರ ವಿಷಯಾಭಿಲಾಷೆ, ಸ್ವೇಚ್ಛಾಭಿಲಾಷೆ ಸಹಿತ ಶಿಲುಬೆಗೆ ಹಾಕಿದವರು. ನಾವು ಕೂಡ ಅಪ್ಪ ನಮ್ಮ ಶರೀರದಲ್ಲಿ ತೋರ್ಪಡುವಂಥ ವಿಷಯಾಭಿಲಾಷೆಗಳು, ಸ್ವೇಚ್ಛಾಭಿಲಾಷೆಗಳು, ಎಲ್ಲ ಅಪ್ಪ ಮಾಂಸದ ಕ್ರಿಯೆಗಳು, ಕಣ್ಣಿನ ಆಸೆಗಳು ಕರ್ತನೆ, ಪಾಪದ ಇಚ್ಛೆಗಳ ಕ್ರಿಯೆಗಳನ್ನು ಲಯಪಡಿಸಿ ಅವುಗಳನ್ನು ಶಿಲುಬೆಗೆ ಹಾಕಿ ಕೊಂದು ಹಾಕುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಮ್ಮನ್ನು ಅದು ಆಳಬಾರದು ಕರ್ತನೆ. ನಾವು ಪರಿಶುದ್ಧರಾಗಿ ನಿನಗೆ ಅನುಗುಣವಾಗಿ ನಿನ್ನ ಮಕ್ಕಳಾಗಿ ಜೀವಿಸೋದಕ್ಕೆ ಒಬ್ಬೊಬ್ಬರಿಗೂ ಸಹಾಯ ಮಾಡು. ಪರಿಶುದ್ಧಾತ್ಮನ ಬಲದಿಂದ ದೇಹದ ದುರಭ್ಯಾಸಗಳನ್ನು ನಾಶ ಮಾಡುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು. ಯಾವ ಇಚ್ಛೆಯ ಕ್ರಿಯೆಗಳು, ಯಾವ ಶರೀರ ಭಾವಗಳು ಅಪ್ಪ ನಿನ್ನ ಮಕ್ಕಳ ಮೇಲೆ ಜಯವನ್ನು ಹೊಂದಬಾರದು, ಸೈತಾನನವರನ್ನು ವಂಚಿಸಬಾರದು. ನೀನ್ ಕರ್ತನೆ ಕಾದುಕೋ. ಯೇಸುವೆ ತನ್ನ ಜನರನ್ನ ಪಾಪಗಳಿಂದ ಬಿಡಿಸಿ ಕಾಯುವವನೇ, ನಿನ್ನ ಬಲದಿಂದ ಅಪ್ಪ, ನಿನ್ನ ಕೃಪೆಯಿಂದ ಒಬ್ಬೊಬ್ಬರನ್ನ ಮರೆ ಮಾಡಿಕೊಂಡು ಪರಿಶುದ್ಧತೆಯಲ್ಲಿ ಮುನ್ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗೆ ನಮ್ಮ ಆತ್ಮನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.